ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಇದು ನಮ್ಮದು ಜರ್ನಿದ ಪಾರ್ಟ್ 2 ವಿಡಿಯೋ ಐತೆ ನೋಡ್ರಿ. ಇದು ಒಂದು ಸ್ಟೇಷನ್ ಬಂದಿತ್ತು. ಸೊ ಹಂಗಾಗಿ ಅಲ್ಲೇ ಇಳ್ಕೊಂಡು ನಂಗೆ ಮತ್ತು ನನಗೆ ಮಗ್ಗ ಅಂತ ಹೇಳಿ ನಮ್ಮ ಯಜಮಾನ್ರು ಪೂರಿ ಮತ್ತು ಸಾಂಬಾರ ನಾಷ್ಟಾಕ ತೊಗೊಂಡು ಬಂದಾರ ನೋಡ್ರಿ. ಟ್ರೈನ್ ಒಳಗೆ ಸ್ಟೇಷನ್ ಒಳಗೆ ಅಷ್ಟೊಂದು ನಮ್ಮ ಕಡೆ ಸಿಕ್ಕಂಗೆ ನಾಷ್ಟ ಆಗಲಿ ಊಟ ಆಗಲಿ ಏನೂ ಸಿಗಂಗಿಲ್ಲ. ಉಪ್ಪು ಖಾರನೂ ಇರಂಗಿಲ್ಲ, ಸಪ್ಪೆ ಇರ್ತದೆ. ನಾವು ಮೊದ್ಲು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಉಪ್ಪು ಖಾರ ಜಾಸ್ತಿನೇ ಬೇಕಾಗ್ತೈತಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕಾಗ್ತೈತಿ ಜರ್ನಿ ಒಳಗೆ. ನಾಷ್ಟ ಅದು ಮಾಡಿ ಈಗ ಮುಂಜಾನೆ ನೋಡಿ ಹೊರಗಿಂದ ವೈಬ್ಸ್ ನೋಡ್ಕೊಂತ ಕೂತೇನೆ ನೋಡ್ರಿ. ನಾ ಅಂತೂ ಹೊರಗಿನ ವಾತಾವರಣ ಅಂತೂ ಇಷ್ಟು ಚಂದ ಕಾಣಕತ್ತೈತಲ್ಲ. ಆಮೇಲೆ ಟೈಮ್ ಪಾಸ್ ಅದು ಆಗತ್ತಿರಲಿಲ್ಲ. ನನ್ನ ಮಗ ಮತ್ತು ನಾ ನಮ್ಮ ಯಜಮಾನ್ರು ಕುಂತು ಮಾತು ಹೇಳ್ಕೊತ, ನನ್ನ ಮಗ ಅಂತೂ ಫುಲ್ ಬರೀ ಕಹಾನಿ ಹೇಳಿ ಕತೆ ಹೇಳಂತನ ಹೇಳಕತ್ತಿದ್ದ. ಸೊ ಹಂಗಾಗಿ ಮೊಬೈಲ್ ನೋಡ್ಕೊತ ಕತೆ ಹೇಳ್ಕೊತ ಫುಲ್ ಟೈಮ್ ಪಾಸ್ ಮಾಡ್ಕೋತ ಕೂತಿದ್ರು. ಆಮೇಲೆ ಚಹಾ ಬಂತು, ಚಹಾ ತೊಗೊಂಡು ನೋಡ್ರಿ ಮೂರು ಜನ. ನನ್ನ ಮಗ ಅಂತೂ ಫುಲ್ ಚಾಯ್ ಲವರ್ ಅವ. ಸಂಜೆಗೆ ಒಮ್ಮೆ ಮತ್ತು ಮುಂಜಾನೆ ಒಮ್ಮೆ ಚಾಯ್ ಬೇಕೇ ಬೇಕು ಅವಂಗ. ಸೊ ಹಂಗಾಗಿ ಚಾಯ್ದವ್ರು ಹೊಂಟ್ರಂದ್ರೆ ಸಾಕು, ಚಾಯ್ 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 ಅಂತ ಒದರಾಕ ಶುರು ಮಾಡ್ತಾನೆ. ಸೊ ಹಂಗಾಗಿ ಅವ್ರು ಮೂರು ಜನಕ್ಕೆ ಮೂರು ಚಾಯ್ ತೊಗೊಂಡೇವು ನೋಡಿರಿ. ಬಿಸಿ ಬಿಸಿ ಚಹಾ ಕುಡಿಯೋಣ ಬರ್ರಿ. ಚಹಾ ಒಳಗೂ ಸಕ್ಕರೆ ಇರಂಗಿಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಕುಡಿಬೇಕು ರೀ. ಚಹಾ ಎಲ್ಲ ಕುಡಿದು ರೆಸ್ಟ್ ಮಾಡಿದ್ವಿ ನೋಡಿರಿ. ಈಗ ಮಧ್ಯಾಹ್ನ ಊಟಕ್ಕಂತ ಹೇಳಿ ಎಲ್ಲ ತೆಗೆದಿಟ್ಕೊಳಕತ್ತೆವು. ಊಟಕ್ಕೆ ನಾವು ಬರುವಾಗನ ಚಪಾತಿ, ಹಸಿ ಖಾರ ಮತ್ತು ಮೊಸರು, ಸ್ವಲ್ಪ ಒಣ ಜುನ್ಕಾನ ಮಾಡ್ಕೊಂಡು ಬಂದಿದ್ದೀನಿ ನೋಡ್ರಿ ನಾನು ಮನೆಯಿಂದನ. ಮನೆ ಊಟ ಮನೆ ಊಟನ ಅಲ್ರಿ, ಅದಕ್ಕೆ ನಾವು ಮನೆಯಿಂದನ ಕಟ್ಕೊಂಡು ಬಂದಿದ್ದು ನೋಡ್ರಿ ಬರ್ತಾ ಟ್ರೈನ್ ಒಳಗೆ. ಅದನ್ನೇ ನಾವು ಎಲ್ಲರೂ ಮಧ್ಯಾಹ್ನಕ್ಕೆ ಊಟ ಮಾಡಿಕೊಂಡು ನೋಡ್ರಿ, ನಾನು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು. ಊಟ ಎಲ್ಲ ಆದ ನಂತರ ಸುಮ್ಮನೆ ಕುಂತು ಏನು ಮಾಡೋದು ಅಂಥೇಳಿ ನಾನು ನನ್ನ ಮಗ ಮ್ಯಾಲ್ಗಡೆ ಬಂದೆವು ನೋಡಿರಿ. ಸುಮ್ಮನೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಸಂಜೆ ತನಕ ಅಂಥೇಳಿ. ಹಂಗೆ ನಮ್ಮ ಯಜಮಾನ್ರು ಕೆಳಗಡೆ ಸೀಟದು ಸ್ವಲ್ಪ ಊಟ ಅದು ಮಾಡಿದ್ದೆಲ್ಲ ಚೆಲ್ಲಿತ್ತು ಅಂಥೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಸಿಗೆ ಹಾಸಕತ್ತಾರು. ನನ್ನ ಮಗ ಕೀಟ್ಲೆ ಮಾಡಕತ್ತಾನ ನೋಡ್ರಿ ಅವ್ರಿಗೆ. ನಂತರ ಸಂಜೆ ಟೈಮ್ಗೆ ಈಗ ಎದ್ದ ಕೆಳಗೆ ಬಂದೇವು ನೋಡ್ರಿ ನಾವು. ಸೊ ಹಂಗಾಗಿ ಅಲ್ಲಿನ ವಡಾಪಾವ್ ಬಂದಿತ್ತು. ಮಹಾರಾಷ್ಟ್ರ ಸನಿ ಬಂದಂಗೆ ವಡಾಪಾವ್ ಸಿಗ್ತಾವೆ, ವಡಾಪಾವ್ ಎಲ್ಲ ತಿಂದೆವು. ಈಗ ನೈಟಕ್ಕೆ ಒಂದು ಊಟ ತೊಗೊಂಡೆವು ನೋಡ್ರಿ ನಾವು. ನೈಟ್ ಊಟಕ್ಕೆ ಒಂದು ಊಟ ತೊಗೊಂಡೆವು. ಹಂಗೆ ನಮ್ಮ ಕಡೆ ಚಪಾತಿ ಮತ್ತು ಆಪಲ್ ಅದು ಇತ್ತು. ಸೊ ಹಂಗಾಗಿ ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಊಟ ಅದು ಮಾಡಿ ಮಲ್ಕೊಂಡು ಈಗ ಮುಂಜಾನೆ ಎದ್ದು ಬಿಸಿ ಬಿಸಿ ಚಹಾ ಕುಡಿಯಾಕತ್ತೇವೆ ನೋಡ್ರಿ. ಚಹಾ ಜೊತೆ ಬಿಸ್ಕಿಟ್ನ ತಿನ್ನಕತ್ತೆವು.
ಚಹಾ ಕುಡ್ಕೋತ ಬಿಸ್ಕೆಟ್ ತಿನ್ಕೋತ ನಮ್ಮ ಯಜಮಾನ್ರು ಟ್ರೈನ್ ಎಲ್ಲಿ ಬಂದೈತಿ ಅಂತ ಹೇಳಿ ಹಂಗೆ ಚೆಕ್ ಮಾಡ್ಕೊಳಕತ್ತಿದ್ರು ನೋಡ್ರಿ.
ಚಾ ಬಿಸ್ಕೆಟ್ ಎಲ್ಲ ತಿಂದು ಈಗ ರಾತ್ರಿ.
ಈಗ ನಾವು ಇಳಿಯೋ ಟೈಮ್ ಬಂದೈತೆ ನೋಡ್ರಿ. ಅದಕ್ಕೆ ನಾವೆಲ್ಲ ಫುಲ್ ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಕುಂತೇವು ನೋಡ್ರಿ. ಇನ್ನೇನು ಅರ್ಧ ತಾಸಲೆ ನಮ್ದು ಪುಣೆಗೆ ಇಳಿಯೋರಿದ್ದು ನಾವು ನೈಟ್ 10 ಗಂಟೆಗೆ. ಹಂಗಾಗಿ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲನೂ ಕೂತೇವೆ ನೋಡ್ರಿ. ನಾನು ಮತ್ತೇನಾದರೂ ಚಾರ್ಜರು, ಹೆಡ್ಫೋನ್ಸು ಏನಾದರೂ ಬಿಟ್ಟೇನೆ ಅಂಥೇಳಿ ಎಲ್ಲ ಚೆಕ್ ಮಾಡ್ಕೊಳಕತ್ತೇನೆ ಬ್ಯಾಗೆಲ್ಲ. ಕೊನೆಗೂ ಪುಣೆ ಬಂತು. ಸೊ ಹಂಗಾಗಿ ಬ್ಯಾಗೆಲ್ಲ ತೊಗೊಂಡು ಕೆಳಗಡೆ ಇಡ್ಬೇಕಂತ ಹೊಂಟೇವೆ ನೋಡ್ರಿ. ನಾನು ನನ್ನ ಮಗನ ಕರ್ಕೊಂಡು ಒಂದು ಬ್ಯಾಗ್ ತೊಗೊಂಡು ಕೆಳಗಡೆ ಹೊಂಟೇನೆ ನೋಡ್ರಿ. ಬ್ಯಾಗ್ ನಮ್ದು ಎರಡು ಇರೋದ್ರಿಂದ ನಾವು ಕೆಳಗಡೆ ಹೋಗಿ ಮಗನ ಕರ್ಕೊಂಡು ಸುಮ್ಮನೆ ನಿಂತ್ಕೊಂಡೆ. ಅದಾದ ನಂತರ ನಮ್ಮ ಯಜಮಾನ್ರು ಬ್ಯಾಗ್ಗಳನ್ನ ಎಲ್ಲ ತಂದಿಟ್ಕೊಂಡ್ರು. ಅಲ್ಲೇ ಒಂದು ಧಾಬಾ ಇತ್ತು. ಸೊ ಹಂಗಾಗಿ ನಾವು ಅಲ್ಲೇ ಊಟ ಮಾಡ್ಬೇಕಂಥೇಳಿ ನೈಟ್ಗೆ ಅಲ್ಲೇ ಹೋದ್ವು. ಏನಾದರೂ ಊಟ ತೊಗೋಬೇಕು ಅಂದ್ಕೊಂಡಿದ್ದು, ಬಟ್ ನನ್ನ ಮಗ ದೋಸೆನೇ ಬೇಕಂಥೇಳಿ ಅಳಕತ್ತ. ಸೊ ಹಂಗಾಗಿ ನಾವು ದೋಸೆನೇ ತೊಗೊಂಡೆವು. ದೋಸೆ ಜೊತೆ ನಾವು ಪಲಾವ್ ಕೂಡ ತೊಗೊಂಡಿದ್ವಿ. ಪಲಾವು ಮತ್ತು ದೋಸೆ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ನಾವು ಮಹಾರಾಷ್ಟ್ರ ಸೈಡ್ ಬಂದು ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಬಂದಂಗೆ ಫೀಲ್ ಆಗ್ತೈತಿ. ಯಾಕಂದ್ರೆ ಅಡುಗೆ ಊಟ ಏನಾದರೂ ನಾಷ್ಟ ಇತ್ತಂದ್ರೆ ನಮ್ಮ ಕರ್ನಾಟಕದ ಹೆಂಗೆ ಸಿಗ್ತೈತಿಲ್ಲ ಹಂಗೆ ಸಿಗ್ತೈತಿ. ಅಲ್ಲಿಂದ ನಾವು ನೈಟ್ 1 ಗಂಟೆಗೆ ನಮ್ದು ಟ್ರೈನ್ ಬಂತು. ಯಾವ ಟ್ರೈನ್ಪ ಅಂತಂದ್ರೆ ಚಾಲುಕ್ಯ ಎಕ್ಸ್ಪ್ರೆಸ್. ಅಲ್ಲಿ ನೈಟೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಹಂಗಾಗಿ ಮುಂಜಾನೆ 7 ಗಂಟೆಗೆ ಬಂದ ನಾವು ಕುಡ್ಸಿ ರೈಲ್ವೆ ಸ್ಟೇಷನ್ ಮ್ಯಾಗ ಇಳಿದೀವಿ ನೋಡ್ರಿ. ನಮ್ದು ಕರ್ನಾಟಕಕ್ಕೆ ಬಂದೆ ಅಂತ ಫುಲ್ ಖುಷಿಯಾಗಿಬಿಟ್ಟೆವು ನಾವಂತೂ. ಟ್ರೈನ್ ಕೂಡ ಹೊರಟೋಯ್ತು. ಅಲ್ಲಿಂದ ನಮ್ಮ ಸೋಲ್ಜರ್ದು ತಮ್ಮ ಬಂದಿದ್ದರು, 2 ಬೈಕ್ ತೊಗೊಂಡು ಬಂದಿದ್ದರು. ಅಲ್ಲಿ 2 ಬೈಕಲ್ಲಿ ಒಂದು ಬೈಕಲ್ಲಿ ಅವರು ಮತ್ತು ಅವ್ರ ಫ್ರೆಂಡು ನಮ್ಮ ಬ್ಯಾಗ್ಗಳೆಲ್ಲ ತೊಗೊಂಡು ಹೋದರು. ಒಂದು ಬೈಕಲ್ಲಿ ನಾನು ಮತ್ತು ಪಿಲ್ಲು ಮತ್ತು ಸೋಲ್ಜರ್ ಬಂದೆವು. ಇದು ನೋಡಿರಿ ನಮ್ಮದು 7 ಗಂಟೆಗೆ ಮುಂಜಾನೆ ಮುಂಜಾನೆ ನಮ್ಮ ಊರ ಕಡೆ ವಾತಾವರಣ ಹೆಂಗೆ ಇರ್ತೈತೆ ಅಂಥೇಳಿ. ಫುಲ್ಲು ಥಂಡಿ ಇತ್ತು ಮುಂಜಾನೆ ಮುಂಜಾನೆ ಇರೋದ್ರಿಂದ. ನನ್ನ ಮಗ ಅಂತೂ ಮನೆಗೆ ಹೋಗೋದೈತೆ ಅಂಥೇಳಿ ಫುಲ್ ಖುಷಿಯಾಗಿಬಿಟ್ಟಿದ್ದ. ನೋಡ್ರಿ ನಮ್ಮ ಕಡೆ ಹಿಂಗೆ ಎತ್ತಿನ ಗಾಡಿಗಳು, ಹೊಲ, ನೀರು ಎಲ್ಲನ ಕಾಣಿಸ್ತೈತಿ. ಇದು ನೋಡ್ರಿ ನಮ್ದು ಕುಡಚಿ ಫುಲ್, ಕುಡಚಿ ಫುಲ್ ಅಂತಾರೆ. ಹೊಳಿ ಹೊಳಿ ಮ್ಯಾಗಿಂದನ ಹೊಂಟೇವು ನೋಡ್ರಿ ನಾವು. ನೋಡ್ರಿ ಮುಂಜಾನೆದು ವಾತಾವರಣ ಎಷ್ಟು ಚಂದ ಐತಿ ನಮ್ಮ ಕಡೆ. ನನಗಂತೂ ಭಾಳ ಖುಷಿ ಆಕತ್ತೈತು. ಅಲ್ಲಿಂದ ನೋಡ್ರಿ ನಮ್ಮ ಮನೆ ಸಮೀಪ ಬಂದ ಬಿಟ್ಟಿವಿ ನೋಡ್ರಿ. ನಾವು ಸ್ವಲ್ಪ ಹೊಲ್ದಾಗಿದ್ದೆವು, ತೋಟದೊಳಗೆ ಬಂದ್ವಿ ನೋಡ್ರಿ. ನಾವು ಫೈನಲಿ ನಾವು ಮನೆಗೆ ಬಂದೀವಿ ನೋಡ್ರಿ. ಎಲ್ಲರೂ ನಮ್ಮನ್ನ ಹಾದಿ ನೋಡಕತ್ತಾರ. ಇವ್ರು ಬಂದ್ರು ನೋಡ್ರಿ ನಮ್ಮ ಅತ್ತೆ ಅವ್ರು. ಬಂದ ಕೂಡಲೇ ನಮ್ಮ ಪಿಲ್ಲುನ ಎತ್ಕೊಂಡು ಫುಲ್ ಖುಷಿಯಾಗಿ ಮಾತಾಡ್ಸಕತ್ತಿದ್ರು.
ಮನೆಗೆ ಬಂದಿದ್ದಕ್ಕೆ ನಾವಂತೂ ಫುಲ್ ಖುಷಿಯಾಗ್ಯಾವ ನೋಡ್ರಿ. ಇದು ನಮ್ದು ಜರ್ನಿ ಪಾರ್ಟ್ 2 ಆಗಿತ್ತು ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.